ಸರ್, ನೀವು ಹೇಳಿದ್ರಿ ಕೋರ್ಟ್ ಮೇಲೆ ಈಗಿನ ಜನಸಾಮಾನ್ಯರಿಗೆ ಒಂದು ಕೇಸ್ ಅಂತ ಬಂದಾಗ ಒಂದು ಪೊಲೀಸ್ ಸ್ಟೇಷನಲ್ಲಿ ಮೊದಲು ಎನ್ ಸಿ ಆರ್ ಆಗಿ ಎಫ್ ಐ ಆರ್ ಆಗುತ್ತೆ, ತದನಂತರ ಪೊಲೀಸರು ನೈಂಟಿ ಡೇಸಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕಾಗುತ್ತೆ. ಸೊ ಶ್ರೀಮಂತರ ಕೇಸ್ ಆದರೆ ಮೊದಲು ಬೇಗ, ಈಗ ಬಹಳಷ್ಟು ಬೇಗವಾಗಿ ರೀಚ್ ಆಗುತ್ತೆ. ಆದರೆ ಬಡವರು ಹೇಳ್ತಾರೆ ಅಯ್ಯೋ ನಾವು ಕೋರ್ಟ, ನಾವು ಹಿಂದೇಟಾಗ್ತಾರೆ. ಯಾಕೆ ಸರ್ ಈ ರೀತಿಯಾಗಿ?
ಹಿಂದಿನಿಂದಲೂ ಕೋರ್ಟ್ ಅನ್ನೋದರ ವಿಚಾರದಲ್ಲಿ ಜನರಿಗೆ ಒಂದು ಬೇರೆ ವಿಚಾರ ಇದು ಥಿಂಕಿಂಗ್ ಇತ್ತು. ನಮ್ಮೂರ ಕಡೆ ಹೇಳ್ತಾ ಇದ್ರು, ಕೋರ್ಟ್ ಮೆಟ್ಲು ಹತ್ತಬೇಕು ಅಂದರೆ ಅವನು ಸೋ ಸೋತೋದ ಅಂತ ಒಂದು ಕಾದು ಕಾದು ಸೋತು ಸುಣ್ಣ ಆಗ್ತಾನೆ ಅಂತ ಹಿನ್ನೆಲೆಯಲ್ಲಿ ಒಂದು ಗಾದೆ ಇತ್ತು, ನಿನ್ನನ್ನು ಕೋರ್ಟ್ ಮೆಟ್ಲು ಹತ್ತಿಸ್ತೇನೆ ಅನ್ನುವ ಒಂದು ರೀತಿಯಲ್ಲಿ ಕೋರ್ಟಲ್ಲಿ ಕೋರ್ಟಲ್ಲೇ ಇರ್ತಾರೆ.
ಹ್ಮ್ ಅಂದ್ರೆ ಜೀವನ ಪರ್ಯಂತ ಅವನು ಕೋರ್ಟೇ ಅಲಿತಾ ಇರ್ಲಿ ಅಂತ. ಹ್ಮ್
ಮತ್ತು ಭಾವನೆಗಳು ಕೂಡ ಇದ್ದವು, ಕೋರ್ಟಲ್ಲಿ ಗೆದ್ದವನು ಸೋತ, ಸೋತವನು ಸತ್ತ ಅಂತ ಕೂಡ ಇದೆ.
ಹ್ಮ್
ಇದಕ್ಕೆ ಕೋರ್ಟಲ್ಲಿ ಪರಿಹಾರ ಹುಡುಕಬೇಕು, ಆದಷ್ಟು ಬೇಗ ತೀರ್ಪು ಬರಬೇಕು.
ಹ್ಮ್
ಭಾಳಷ್ಟು ಡಿಲೇ ಆದರೆ ಆ ಕಾನೂನಿನ ಬೆಲೆ ಕಮ್ಮಿ ಆಗ್ತದೆ.
ಹ್ಮ್
ಅದಕ್ಕಾಗಿ ಸಂಬಂಧಪಟ್ಟವರು ಇದಕ್ಕೆ ಸೂಕ್ತವಾದ ಹೆಜ್ಜೆಗಳನ್ನು ತಗೊಳ್ಬೇಕು.
ಓಕೆ ಸರ್, ಈಗ ಒಬ್ಬ ವ್ಯಕ್ತಿ ಏನೇ ತಪ್ಪು ಮಾಡಿದ್ರು ಕೂಡ ಅಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಇದ್ರೆ ಎಫ್ ಐ ಆರ್ ಹಾಕೋದಕ್ಕೆ ಪೊಲೀಸರು ಕೂಡ ಹಿಂದೇಟಾಕ್ತಾರೆ. ಯಾಕಂದ್ರೆ ನಾವೊಬ್ರು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಅದರಲ್ಲಿ ಪ್ರ ಎಲ್ಲದರಲ್ಲಿ ಕೂಡ ಕಾನೂನಿನ ವಿಚಾರ ಇರುತ್ತೆ. ಎಲ್ಲೋ ಒಂದು ಕಡೆ ಅದನ್ನೆಲ್ಲ ಅಂದ್ರೆ ಅವ್ರ ಅಧಿಕಾರ ಸಿಕ್ಕಾಗ ಮರಿತಾರೆ ಅಂತ ಅನಿಸ್ತಾ ಇದೆಯಾ?
ನೋಡಿ, ಇವತ್ತು ಸಮಾಜದಲ್ಲಿ ದುರಾಸೆ ಅನ್ನೋ ಒಂದು ರೋಗ ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿದೆ.
Yes sir.
ಯಾಕೆಂದರೆ ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂಥ ಸಮಾಜದಲ್ಲಿ ನಾವಿದ್ದೇವೆ.
ಹ್ಮ್
ಅದರಿಂದಾಗಿ ಆ ಶ್ರೀಮಂತಿಕೆ ಅಥವಾ ಅಧಿಕಾರ ಇದ್ದರೆ ಅವರಿಗೊಂದು ಬೇರೆಯೇ ಸ್ಥಾನ ಕೊಡ್ತಾರೆ ಸಮಾಜ, ಕೊಡ್ತದೆ ಸಮಾಜ.
ಹೌದು.
ಅದರಿಂದಾಗಿ ಭಾಳಷ್ಟು ಜನರಿಗೆ ಒಂದು ರೀತಿಯ ಆಕ್ರೋಶ ಶುರುವಾಗ್ತಾ ಇದೆ ಈ ನಡುವೆ.
ಓಕೆ ಸರ್, ಈಗ ಎಕ್ಸಾಂಪಲ್ ಪೊಲೀಸ್ ಇಲಾಖೆ, ಸೊ ರಾಜ್ಯ ಸರ್ಕಾರದ ಅಂಡರಲ್ಲಿರುವಂಥದ್ದು. ಸೊ ಜನಸಾಮಾನ್ಯ ಹೋದಾಗ ಅದು ಡಿಲೇ ಆಗುತ್ತೆ ಕೇಸ್ ಆಗೋದಕ್ಕೆ. ಅದೇ ರಾಜಕಾರಣಿ ಫೋನ್ ಮಾಡಿದಾಗ ಇನ್ಸ್ಪೆಕ್ಟರ್ ಆಗಲಿ ಸಬ್ ಇನ್ಸ್ಪೆಕ್ಟರ್ ಆಗಲಿ ತಕ್ಷಣ ರಿಜಿಸ್ಟರ್ ಮಾಡ್ತಾರೆ. ಹಾಗಾದ್ರೆ ಕಾನೂನು ಅನ್ನೋದು ಅಲ್ಲಿ ಅವರು ಅಲ್ಲಿ ಅಂದ್ರೆ ತಪ್ಪು ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆಯಾ?
ಹೌದು, ಆಗ್ತಾ ಇದೆ ಇವತ್ತಿನ ಸಮಾಜದಲ್ಲಿ. ಯಾಕಂದರೆ ಇವತ್ತಿನ ಸಮಾಜ ಮೌಲ್ಯಕ್ಕೆ ಬೆಲೆ ಕೊಡಲ್ಲ.
ಹ್ಮ್.
ಅಧಿಕಾರದಲ್ಲಿರುವವರು ಕಾನೂನನ್ನು ಪಾಲಿಸಲೇಬೇಕು ಹೊರತು ಕಾನೂನಿಗೆ ವಿರುದ್ಧವಾಗಿ ಒಬ್ಬರಿಗೆ ಸಹಾಯ ಮಾಡಿ ಇನ್ನೊಬ್ಬರಿಗೆ ಕಷ್ಟ ಕೊಡೋದು ಸರಿಯಲ್ಲ. ಆದರೆ ಇವತ್ತಿನ ಸಮಾಜ ಶ್ರೀಮಂತಿಕೆಯನ್ನು ಪೂಜಿಸುವುದರಿಂದ ಭಾಳಷ್ಟು ಜನ ಸುಮ್ಮನಿರ್ತಾರೆ. ಇಂಥ ತಪ್ಪು ಮಾಡಿದರೂ ಕೂಡ ಜನರು ಸುಮ್ಮನೆ ಇರ್ತಾರೆ. ಅದರಿಂದಾಗಿ ಭಾಳಷ್ಟು ಅಧಿಕಾರದಲ್ಲಿ ಇರುವವರು ತಮಗೆ ಬೇಕಾದಂಥ ವ್ಯಕ್ತಿಗಳಿಗೆ ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ಗಂಭೀರವಾಗಿ ಆಡಳಿತೆಯಲ್ಲಿರುವವರು ಪರಿಶೀಲನೆ ಮಾಡಬೇಕು. ಇದರ ಬಗ್ಗೆ, ಇದರ ವಿರುದ್ಧ ಕಾನೂನುಗಳನ್ನು ಬಳಸಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಬೇಗನೆ ಕೊಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.